ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಫಾರಂ ಕೋಳಿ ತಗೊಂಡಿದ್ದೀನಿ, ಮೊಟ್ಟೆ ಕೋಳಿ. ಇದು ನಾನು 1 kg ತಗೊಂಡಿದ್ದೀನಿ. ನಾವು ಈಗ ಚಳಿಗಾಲದಲ್ಲಿ ಎಲ್ಲ ಒಂದು ಸಿಂಪಲ್ಲಾದ ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಈ ಥರ ಮಳೆಗಾಲದಲ್ಲೆಲ್ಲ ನಾವು ಆಲ್ರೆಡಿ ಈ ಥರ ನಾವು ಮಾಡ್ತಾಯಿರ್ತೀವಿ, ನಿಮ್ಗೊಂದು ಸಲ ತೋರಿಸ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಿರಿಯಾನಿ ಜೊತೆಗೆ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ರೆಡ್ ಕಲರ್ ಚಿಕನ್ ಮಾಡೋದು ತುಂಬ ಸಿಂಪಲ್ಲಾದ ಚಿಕನ್ ಗ್ರೇವಿ. ಅದಕ್ಕೆ ಮಸಾಲ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದು 4 ಟೊಮೊಟೊ ಹಾಕ್ತಿದ್ದೀನಿ, ಒಂದೇ ಒಂದು ಈರುಳ್ಳಿ, ಶುಂಠಿ 1 ಇಂಚು, ಬೆಳ್ಳುಳ್ಳಿ 2, ನೆಕ್ಸ್ಟು ಚಕ್ಕೆ ಲವಂಗ ಒಂದು 4 ಇರಲಿ, ಚಕ್ಕೆ ಒಂದು ಸ್ವಲ್ಪ ಚಕ್ಕೆ, ಮೆಣಸು 1 ಸ್ಪೂನ್ ಮೆಣಸು ಹಾಕೊಳ್ಳೋಣ, ಸೋಂಪ ಕಾಳು ಒಂದು ಅರ್ಧ ಸ್ಪೂನು. ಇಷ್ಟು ನೆನೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಬರೋಣ ಇದನ್ನು. 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಯಾಕೆಂದರೆ ಚಿಕನಲ್ಲಿ ಆಲ್ರೆಡಿ ಫ್ಯಾಟ್ ಇದೆ, ತುಂಬ ಚೆನ್ನಾಗಿದೆ. ಈ ಥರ ಫ್ಯಾಟ್ ಇರಬೇಕು, ಈ ಥರ ಆಗಲೇ ಚೆನ್ನಾಗಿರೋದು. ಈಗ ಎಣ್ಣೆ ಕಾದಿದೆ, ಬರೀ ಚಿಕನ್ ಹಾಕ್ಕೊಬೇಕು, ಏನೂ ಹಾಕ್ಕೊಬಾರ್ದು ಇದಕ್ಕೀಗ. ಚಿಕನ್ನು ಆಯಲಲ್ಲಿ 5 ನಿಮಿಷ ಫ್ರೈ ಆಗಲಿ. ಹಾಕ್ತಿರುವಾಗ ಸ್ವಲ್ಪ ಅರಿಶಿನ ಪುಡಿ, ಚಿಕನ್ ಎಷ್ಟಿದೆ ಕ್ವಾಂಟಿಟಿ ನೋಡ್ಕೊಂಡು ಅದರಲ್ಲಿ 1/4 ಒಂಚೂರು ಒಂದು 1/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅರಳುಪ್ಪು ಹಾಕ್ಕೊಳ್ಳಿ ಇದಕ್ಕೆ, ಅರಳುಪ್ಪು ತುಂಬ ಟೇಸ್ಟ್ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಅರಳುಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಉಪ್ಪು, ಅರಿಶಿನ, ಎಣ್ಣೆ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಇದಕ್ಕೆ ನಿಂಬೆಹಣ್ಣು ಹಿಂಡಬೇಕು, ಒಂದು ಅರ್ಧ ಹೋಳು ನಿಂಬೆಹಣ್ಣು. ನೋಡಿ, ಚಿಕ್ಕದು ಅರ್ಧ ಹೋಳು, ಚಿಕ್ಕದು ಅರ್ಧ ಹೋಳು ಹಾಕಬೇಕು, ಯಾಕೆಂದರೆ ನಾನು 1 kg ತಗೊಂಡಿರೋದ್ರಿಂದ ಸಾಕಿಷ್ಟು. ಇಷ್ಟು ಜ್ಯೂಸಿ ಆದರೆ ಸಾಕು. ಇದರಲ್ಲೇ ಒಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಇದು ಇದರಲ್ಲೇ ಬೇಯ್ತಾ ಇರಬೇಕು, ಆದರೆ ಬೇಯಲ್ಲ, ಆದ್ರೂ ಒಂದು ಸ್ವಲ್ಪನಾದರೂ ಅದ್ರ ಟೇಸ್ಟ್ ಎಲ್ಲ ಹೋಗುತ್ತೆ, ಜ್ಯೂಸಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಲೆಮನ್ ಹಾಕಿರೋದ್ರಿಂದ. ಮೊಟ್ಟೆನ ಆಮೇಲೆ ಹಾಕ್ಕೊಳ್ಳೋಣ, ಮೊಟ್ಟೆ ಲಿವರು ಆಮೇಲೆ ಹಾಕ್ಕೊಳ್ಳೋಣ. ಈಗ ಫ್ರೈ ಆಗಲಿ ಚೆನ್ನಾಗಿ, 5 ನಿಮಿಷ ಚೆನ್ನಾಗಿ ಬೆಂದಿದೆ. ಈಗ ನಾವು ರುಬ್ಕ ಬಂದಿದ್ದೀವಲ್ಲ, ಅದನ್ನು ಹಾಕೊಳ್ಳೋಣ. ನೀರು ನೋಡಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಯಾಕೆಂದರೆ ಆಲ್ರೆಡಿ ನಾನು ಇದು ಮಾಡ್ತಿರೋದು ಗ್ರೇವಿ, ಚಿಕನ್ ಗ್ರೇವಿ ಮಾಡೋದ್ರಿಂದ ಇಷ್ಟು ಸಾಕು. ಯಾಕೆಂದರೆ ಈ ಖಾರ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕ್ತೀನಲ್ಲ, ಅದಕ್ಕೆ ಕರೆಕ್ಟಾಗುತ್ತೆ, ಗಟ್ಟಿ ಥಿಕ್ನೆಸ್ ಎಲ್ಲ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ಸಾಂಬಾರು ಪುಡಿ 1.5 ಸ್ಪೂನು. ಇದಕ್ಕೆ ಪುದೀನ ಸಾಂಬಾರ ಏನೂ ಬೇಡ, ಯಾಕೆ ಅಂದರೆ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಈ ಥರ ಮೇಲೆ ಹಾಕ್ದಾಗ ಸಿಕ್ಕಿದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಥರದನ್ನೇ ಜಾಸ್ತಿ ನಾನು ಅಡುಗೆ ಮಾಡೋದನ್ನು ಈ ಥರ ಗ್ರೇವಿಗಳು ನಂಚ್ಕೊಳ್ಳೋಕ್ಕೆಲ್ಲ ಬೇಕಲ್ಲ, ಅದಕ್ಕೋಸ್ಕರ ಇದು ಮಾಡ್ತಿದ್ದೆ ನಾನು. ನೋಡಿ, ಇಷ್ಟು ಥಿಕ್ನೆಸ್ ಬಂದರೆ ಸಾಕು. ಈಗ ರುಚಿಗೆ ನೋಡಿ ಉಪ್ಪು ಸರಿಯಾಗಿದೆ. ಈಗ ಲಿವರು, ಗುಂಡಿಗೆ, ಮೊಟ್ಟೆ ಗುದಿ, ಮೊಟ್ಟೆ ಇವೆಲ್ಲ ಹಾಕ್ಬಿಟ್ಟು ನಾವು 4 ವಿಷಲ್ ಹಾಕಿಸ್ಕೊಬರ್ಬೇಕು. ಇದನ್ನು 4 ವಿಷಲ್ ಬೇಕೇ ಬೇಕು. ಇದು 4 ವಿಷಲ್ ಹಾಕ್ಸಿದ್ರೆ ಸಾಕು. ಇದು ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟೇ, ಸ್ವಲ್ಪ ಸಿಂಪಲ್ಲಾಗಿ ಹಿಂಗೆ ತಿರುಗ್ಬಿಟ್ಟು ಇದು ಮಾಡೋಣ, ಇಲ್ಲಾಂದರೆ ಮೊಟ್ಟೆ ಎಲ್ಲ ಒಡ್ಕೋಗುತ್ತೆ. ನೋಡಿ, ಈ ಥರ ರೆಡ್ ಕಲರ್ ಚಿಕನ್ ಈಸಿಯಾಗಿ ಮಾಡ್ಕೊಳೋದು ಚಿಕನ್ ಗ್ರೇವಿ. ನೋಡಿ, ಏನೂ ಮಸಾಲೆ ಇಲ್ಲ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದು ಟೊಮೊಟೊ ಕಟ್ ಮಾಡಿ ಹಾಕಿದ್ರೂ ಸಾಕು. ಈಗ 3 ಕುಗ್ಸ್ಕೊ ಬರೋಣ. ವಿಷಲ್ ತೆಗ್ದಿದ್ದೀನಿ. Red chicken ready, chicken gravy red colour ಬಂದಿದೆ ನೋಡಿ. ಈ ಥರ ರೆಡ್ ಕಲರ್ ಬಂದರೆ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಆಯಿಲ್ ಬಿಡ್ಕೊಂಡು ನಾನು ಹಾಕಿದ್ದೆ, 2 ಚಿಕ್ಕ ಸ್ಪೂನಲ್ಲಿ ಹಾಕಿದ್ದು. ನಾನು ಆಗಲೇ ಹೇಳ್ದೆ ತುಂಬ ಇದಾಗುತ್ತೆ ಅಂತ. ನೋಡಿ, ತುಂಬ ಟೇಸ್ಟಿಯಾದ ಚಿಕನ್ ಗ್ರೇವಿ ನೋಡಿ, ಫಾರಂ ಕೋಳಿಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಗಟ್ಟಿ ಬಂದಿದೆ ನೋಡಿ. ಹಾಂ ನೋಡಿ, ಸಾಕು ಇಷ್ಟು. ಬಿರಿಯಾನಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. Thank you friends.